ಪ್ರೀತಿ ಎಂದರೆ ಲವ್ ಅಲ್ಲ, ಲವ್ ಅಂದರೆ ಪ್ರೀತಿಯೂ ಅಲ್ಲ. ಪ್ರೀತಿ ಎಂದರೆ ಲವ್ ಅಲ್ಲ, ಲವ್ ಅಂದರೆ ಪ್ರೀತಿಯೂ ಅಲ್ಲ. ಪ್ರೀತಿ ಎಂದರೆ ನಿನಗೇನು ಗೊತ್ತು? ಪ್ರೀತಿ ಎಂದರೆ ತಾಯಿಗೆ ಗೊತ್ತು. ಕರಳು ಅಂದರೆ ನಿನಗೇನು ಗೊತ್ತು? ಕರಳು ಅಂದರೆ ತಾಯಿಯ ಕರಳು. ಪ್ರೀತಿ ಎಂದರೆ ಲವ್ ಅಲ್ಲ, ಲವ್ ಅಂದರೆ ಪ್ರೀತಿಯೂ ಅಲ್ಲ. ಪ್ರೀತಿ ಎಂದರೆ ಹೆಣ್ಣಿಗೆ ಗೊತ್ತು, ಪ್ರೀತಿ ಎಂದರೆ ಗಂಡಿಗೆ ಗೊತ್ತಿಲ್ಲ. ಹೆಂಡತಿಗೆ ಗೊತ್ತು ಗಂಡನ ಪ್ರೀತಿ, ಗಂಡನಿಗೆ ಗೊತ್ತಿಲ್ಲ ಹೆಂಡತಿಯ ಪ್ರೀತಿ. ಪ್ರೀತಿ ಎಂದರೆ ಲವ್ ಅಲ್ಲ, ಲವ್ ಅಂದರೆ ಪ್ರೀತಿಯೂ ಅಲ್ಲ. ಮಕ್ಕಳ ಪ್ರೀತಿ ತಾಯಿಗೆ ಗೊತ್ತು, ತಂದೆಗೆ ಗೊತ್ತಿಲ್ಲ ಮಕ್ಕಳ ಪ್ರೀತಿ. ಮೊಮ್ಮಕ್ಕಳ ಪ್ರೀತಿ ಅಜ್ಜಿಗೆ ಗೊತ್ತು, ಅಜ್ಜಗೆ ಗೊತ್ತಿಲ್ಲ ಮೊಮ್ಮಕ್ಕಳ ಪ್ರೀತಿ. ಪ್ರೀತಿ ಎಂದರೆ ಲವ್ ಅಲ್ಲ, ಲವ್ ಅಂದರೆ ಪ್ರೀತಿಯೂ ಅಲ್ಲ. ಹೂವಿನ ಪ್ರೀತಿ ಹೆಣ್ಣಿಗೆ ಗೊತ್ತು, ಹೆಣ್ಣಿನ ಪ್ರೀತಿ ಹೂವಿಗೆ ಗೊತ್ತಿಲ್ಲ. ಹಣ್ಣಿನ ಪ್ರೀತಿ ಎಲ್ಲರಿಗೂ ಗೊತ್ತು, ಎಲ್ಲರ ಪ್ರೀತಿ ಮರಗೇನು ಗೊತ್ತು. ಪ್ರೀತಿ ಎಂದರೆ ಲವ್ ಅಲ್ಲ, ಲವ್ ಅಂದರೆ ಪ್ರೀತಿಯೂ ಅಲ್ಲ. ಅಣ್ಣ ತಂಗಿಯರ ಪ್ರೀತಿ ಅವರಿಗೆ ಗೊತ್ತಿಲ್ಲ, ಅಕ್ಕ ತಂಗಿಯರ ಪ್ರೀತಿ ಯಾರಿಗೂ ಗೊತ್ತಿಲ್ಲ. ಅಣ್ಣ ತಮ್ಮಂದಿರ ಪ್ರೀತಿ, ದ್ವೇಷದ ಪ್ರೀತಿ, ಬಂಧು ಬಳಗವರಿಗೆ ಮೊಸಳೆ ಕಣ್ಣೀರಿನ ಪ್ರೀತಿ. ಪ್ರೀತಿ ಎಂದರೆ ಲವ್ ಅಲ್ಲ, ಲವ್ ಅಂದರೆ ಪ್ರೀತಿಯೂ ಅಲ್ಲ. ಸೊಸೆಯ ಪ್ರೀತಿ ಅತ್ತಿಗೆ ಗೊತ್ತು, ಅತ್ತಿಯ ಪ್ರೀತಿ ಸೊಸೆಗೆ ಗೊತ್ತು. ಅವರಿಬ್ಬರ ಪ್ರೀತಿ ಅವರಿಗೆ ಗೊತ್ತು, ಎಲ್ಲವೂ ಗೊತ್ತು ಮಾನವರಿಗೆ ಗೊತ್ತು. ಪ್ರೀತಿ ಎಂದರೆ ಲವ್ ಅಲ್ಲ, ಲವ್ ಅಂದರೆ ಪ್ರೀತಿಯೂ ಅಲ್ಲ. ಹುಡುಗನ ಲವ್ ಹುಡುಗಿಗೆ ಗೊತ್ತಿಲ್ಲ, ಹುಡುಗಿಯ ಲವ್ ಹುಡುಗನಿಗೆ ಗೊತ್ತಿಲ್ಲ. ಅವರಿಬ್ಬರ ಲವ್ ಮಾಡೋದು ಗೊತ್ತು, ಲವ್ ಬಿಡುವುದು ಅವರಿಗೆ ಗೊತ್ತು. ಲವ್ ಎಂದರೆ ಪ್ರೀತಿಯಲ್ಲ, ಪ್ರೀತಿ ಎಂದರೆ ಲವ್ ಅಲ್ಲ.
ಲವ್ ಅಂದರೆ ಅಂಟು ರೋಗ, ಪ್ರೀತಿ ಎಂದರೆ ಕರುಳಿನ ಪ್ರೀತಿ. ಕೃಷ್ಣನ ಪ್ರೀತಿ ರಾಧೆಯ ಪ್ರೀತಿ, ರಾಧೆಯ ಪ್ರೀತಿ ಕೃಷ್ಣನ ಪ್ರೀತಿ. ಪ್ರೀತಿ ಎಂದರೆ ಲವ್ ಅಲ್ಲ, ಲವ್ ಅಂದರೆ ಪ್ರೀತಿಯಲ್ಲ. ಪ್ರೀತಿ ಎಂದರೆ ಪ್ರೇಮ ಸಂಕೇತದ ಪ್ರೀತಿ. ಪ್ರೀತಿ ಎಂದರೆ ಅಂತಃಕರಣದ ಪ್ರೀತಿ. ಪ್ರೀತಿ ಎಂದರೆ ಕರುಳಿನ ಪ್ರೀತಿ. ಪ್ರೀತಿ ಎಂದರೆ ಹೆತ್ತ ತಾಯಿಯ ಪ್ರೀತಿ. ಪ್ರೀತಿ ಎಂದರೆ ಲವ್ ಅಲ್ಲ, ಲವ್ ಅಂದರೆ ಪ್ರೀತಿಯೂ ಅಲ್ಲ. ಪ್ರೀತಿ ಎಂದರೆ ಲವ್ ಅಲ್ಲ, ಲವ್ ಅಂದರೆ ಪ್ರೀತಿಯಲ್ಲ.